ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ನಾನಿವತ್ತು ಮನೆಯಲ್ಲಿ ದೇವ್ರು ಕರೆಸಿದ್ದಾರೆ, ಆ ದೇವ್ರದ್ದು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಅಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಪೂಜೆ ಅಂತ ನೋಡೋಣ. ಮೊದಲು ದೇವಿ ದರ್ಶನ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಮನೆ. ನಾವಿನ್ನೂ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಹೋಗೋದು ಸ್ವಲ್ಪ ಲೇಟ್ ಆಗೋಯಿತು. ಪೂಜೆ ಎಲ್ಲ ಮುಗಿದೋಗಿತ್ತು. ಪೂಜೆ ಎಲ್ಲ ಮುಗಿದ್ಮೇಲೆ ಹೋದ್ವಿ ನಾವು ಮನೆಗೆ. ಈಗ ಹೋಗ್ತಾ ಇದ್ದೀವಿ ನೋಡಿ. ಎಲ್ಲರೂ ಕುತ್ಕೊಂಡಿದ್ದಾರೆ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಊಟ ಅರೇಂಜ್ ಮಾಡಿದ್ದಾರೆ. ನಾನ್ ವೆಜ್ ಊಟ, ನಾನ್ ವೆಜ್ ಊಟನೇ ಮಾಡೋದು ಈ ದೇವ್ರಿಗೆ, ಅದಕ್ಕೆ ನಾನ್ ವೆಜ್ಜೇ ಮಾಡಿದ್ದಾರೆ. ಬನ್ನಿ ಈಗ ಮನೆ ಒಳಗಡೆ ಹೋಗಿ ದೇವಿ ದರ್ಶನ ಮಾಡ್ಕೊಂಬರೋಣ. ಶ್ರೀ ಕೆಂಚನ್ ಮಾರಮ್ಮ ದೇವಿ ನಾವಿವಾಗ ನೋಡ್ತಾ ಇರೋದು. ಇದನ್ನು ಮನೆಗೆ ಕರೆಸಿ, ದೇವ್ರನ್ನ ಕರೆಸಿ ಪೂಜೆ ಮಾಡಿ, ಎಲ್ಲ ಚೆನ್ನಾಗಿ ಪೂಜೆ ಮಾಡಿ ಊಟ ಎಲ್ಲ ಹಾಕಿಸಿ ಪೂಜೆ ಎಲ್ಲ ಮುಗಿದ್ಮೇಲೆ ಕಳಿಸ್ಕೊಡ್ತಾರೆ ದೇವಿನ. ಈಗ ದೇವಿಗೆ ಏನೇನು ಅಡುಗೆ ಮಾಡಿ ಇಟ್ಟಿರ್ತಾರೋ ಅದನ್ನೆಲ್ಲ ಎಡೆ ಇಟ್ಟಿರ್ತಾರೆ. ಈ ಪ್ರಸಾದ ಎಲ್ಲ ಒಂದು ತಟ್ಟೆಲಿ ಇಟ್ಕೊಳ್ತಾ ಇದ್ದಾರೆ ನೋಡಿ. ದೇವಿಗೆ ನೈವೇದ್ಯಕ್ಕೆ ಇಟ್ಟ ಮೇಲೆ ಅದೆಲ್ಲ ಮುಚ್ಚಿಬಿಡ್ತಾರೆ ದೇವಿಗೆ ತಿನ್ನೋಕ್ಕೆ. ಈ ದೇವ್ರು ಬಂದು ಕೆಂಚಣ್ಣ ಕರಿಯಣ್ಣ ಅಂತ ಈ ದೇವ್ರನ್ನೂ ತೊಗೊಂಬರ್ತಾರೆ ಪೂಜೆಗೆ. ನಂತರ ಕೆಂಚನ್ ಮಾರಮ್ಮ ದೇವ್ರನ್ನೂ ತೊಗೊಂಬರ್ತಾರೆ. ಮೂರು ದೇವ್ರನ್ನೂ ಕರ್ಕೊಂಬಂದು ಪೂಜೆ ಮಾಡ್ತಾರೆ ಮನೆಗೆ. ಮಗಂದು ಮದುವೆ ಆಗಿತ್ತು, ಅದಕ್ಕೆ ಮಗನ ಮದುವೆ ಟೈಮಲ್ಲಿ ಒಂದೇ ಸಲ ದೇವ್ರ ಸೇವೆನೂ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ಇದಕ್ಕೆ ಊಟ ಬಂದು ನಾನ್ ವೆಜ್ ಊಟ ಮಾಡಿ. ಈಗ ದೇವ್ರ ಮನೆ ನೋಡ್ಕೊಂಬರೋಣ ಬನ್ನಿ. ಇವ್ರ ಮನೇಲಿ ಶಿವಲಿಂಗನೂ ಇಟ್ಟಿದ್ದಾರೆ, ಪೂಜೆ ಮಾಡ್ತಾರೆ ಶಿವಲಿಂಗನ.
ಓ ಅಣ್ಣ, ಈಗ ಹಾಕಿರೋ ವಸ್ತುಗಳಷ್ಟೇ ಅಪ್ಡೇಟ್ ಆಗವು. ಇದು ಆನೆ ಮಾಡಿಲ್ಲ ಈಗ.
ಈಗ ಟೈಮ್ ಆಯಿತು, ಇವಾಗ ಊಟ ಮಾಡ್ಕೊಂಬರೋಣ. ನನಗಂತೂ ತುಂಬಾ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಏನೇನು ಅಡುಗೆ ಮಾಡಿದ್ದಾರೆ ನೋಡೋಣ. ಮುದ್ದೆ ಎಲ್ಲ ಊಟ ಬಡಿಸ್ತಾ ಇದ್ದಾರೆ. ಇವಾಗ ನಾವು ಊಟ ಮಾಡಬೇಕು. ಎಲ್ಲ ಊಟ ಮಾಡಿಕೊಂಡು ಆದಮೇಲೆ ದೇವಿಗೆ ಪೂಜೆ ಮಾಡಿ ಸಂತೋಷವಾಗಿ ಕಳಿಸ್ಕೊಡ್ತಾರೆ. ಆ ದೇವಿಯ ಕಳಿಸ್ಕೊಡುವಾಗ ಸಂಭ್ರಮ ನೋಡಬೇಕು ನೀವು, ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಅದನ್ನು ನೋಡ್ತಾ ಇದ್ದರೆ. ತುಂಬಾ ಚೆನ್ನಾಗಿರುತ್ತೆ ಆ ಸಂಭ್ರಮ. ಈಗ ದೇವ್ರುಗಳ್ನೆಲ್ಲ ಸಂತೋಷದಿಂದ ಕಳಿಸ್ಕೊಡ್ಬೇಕು, ಅದಕ್ಕೆ ಎಲ್ಲರೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಗೋವಿಂದನು ಇಡ್ತಾರೆ. ಈಗ ಗೋವಿಂದ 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 ಅಂತ ಹೇಳ್ತಾರೆ. ಈಗ ಬನ್ನಿ ಆ ಸಂಭ್ರಮ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಈಗ ತಮಟೆ ಬರ್ತಾ ಇದೆ ನೋಡಿ. ಆ ದೇವಿನ ಕರ್ಕೊಂಡು ಹೋಗುವಾಗ ತಮಟೆ ಎಲ್ಲ ಬಾರಿಸ್ತಾರೆ ನೋಡಿ ಫ್ರೆಂಡ್ಸ್. ಶ್ರೀ ಕೆಂಚನ್ ಮಾರಮ್ಮ ದೇವ್ರನ್ನ ಇವಾಗ ತೊಗೊಂಡೋಗ್ತಾ ಇದ್ದಾರೆ. ಎಲ್ಲ ದರ್ಶನ ಮಾಡ್ಕೊಳ್ಳಿ, ಎಲ್ಲ ಸಂಕಲ್ಪ ಮಾಡ್ಕೊಳ್ಳಿ ಆ ದೇವಿಗೆ.
ಈಗ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕು. ಎಲ್ಲರೂ ಕುತ್ಕೊಂಡಿದ್ದಾರೆ. ಅವ್ರಿಗೆ ಈ ಅರಿಶಿನ ಕುಂಕುಮ ಕೊಡ್ತಾ ಇರೋರು, ಮಡ್ಲಕ್ಕಿ ಕುಂಕುಮ ಕೊಡ್ತಾ ಇರೋರು ಮದುವೆ ಆಗಿರೋ ಹೊಸ ಗಂಡು ಹೆಣ್ಣು. ಗಂಡು ಹೆಣ್ಣು ಹೊಸ್ದಾಗಿ ಮದುವೆ ಆಗಿರೋದಕ್ಕೆ ಈ ಸೇವೆ ಮಾಡಿಸ್ತಾ ಇದ್ದಾರೆ ಮನೇಲಿ. ನಮ್ಮ ಅಕ್ಕನೂ ಅರಿಶಿನ ಕುಂಕುಮ ತಗೊಳ್ತಾ ಇದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ರೀತಿ ಪದ್ಧತಿ ಇರುತ್ತೆ. ನಮ್ಮ ಅಕ್ಕನೂ ಅರಿಶಿನ ಕುಂಕುಮ ತಗೊಳ್ತಾ ಇದ್ದಾರೆ, ಎಲ್ಲರೂ ತಗೊಳ್ತಾ ಇದ್ದಾರೆ. ಈಗ ಅರಿಶಿನ ಕುಂಕುಮ ಎಲ್ಲ ತಗೊಂಡು ದೇವಿನ ಕಳಿಸ್ಕೊಡ್ತಾರೆ.
ನಾವೆಲ್ಲ ನಿಂತ್ಕೊಳಪ್ಪ, ಯಾರು ದೊಡ್ಡ ನಿಂತ್ಕೊಂತಾರೆ.
ದೇವ್ರ ಮನೆ ಎಲ್ಲ ನೋಡ್ಕೊಂಬಂದ್ವಿ. ಈಗ ದೇವಿನ ಖುಷಿಯಾಗಿ ನಾವು ಸಂತೋಷವಾಗಿ ಕಳಿಸ್ಕೊಡ್ಬೇಕು. ಹಾಗಾಗಿ ನಾವೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ದೇವಿಗೆ ಪೂಜೆ ಮಾಡಿ ಕಳಿಸ್ಕೊಡ್ಬೇಕು. ಈಗ ತಮಟೆ ಎಲ್ಲ ಬಾರಿಸ್ತಾರೆ ದೇವಿನ ಎತ್ಕೊಂಡು ಹೋದಾಗ. ದೇವಿಗೆ ತಮಟೆ ಅಂದರೆ ತುಂಬಾ ಖುಷಿ. ಹಾಗೆ ಡ್ಯಾನ್ಸ್ ಎಲ್ಲ ಮಾಡ್ತಾಳೆ ದೇವಿ, ಅಷ್ಟು ಖುಷಿ ಆಗುತ್ತೆ. ಈಗ ಲಾಸ್ಟ್ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ ದೇವಿಗೆ. ಸಂತೋಷವಾಗಿ ಕಳಿಸ್ಕೊಡ್ಬೇಕು ದೇವಿನ. ಮಾರಮ್ಮ ದೇವಿಗೆ ಈ ಸೌಂಡ್ ಅಂದರೆ ತುಂಬಾ ಇಷ್ಟ, ತಮಟೆ ಸೌಂಡು ಮಾರಮ್ಮಂಗೆ. ಅದೆಲ್ಲ ಮಾಡಿದ್ರೇ ದೇವಿಗೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇವಾಗೆಲ್ಲ ಬಂದು ತಮಟೆನೆಲ್ಲ ಬಾರಿಸ್ತಾ ಇದ್ದಾರೆ. ನೀವು ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಅಂತ.
ಟೆಂಪೋ ಮುಂತ
ಆಯ್ತು
ಜಗದೇಶ್ವರಿ ಬಂದವರು ಈ ಗ್ರಾಮದಲ್ಲಿ ಈ ಮನೆಯೊಳಗೆ ಇರುವಂತ ಮಾರಿ ನೀನು, ದುರ್ಗಿ ನೀನು, ಆಡ ಮಕ್ಕಳಿಗೆ ಜಯ ಕೊಟ್ಕೊಂಡು, ಮಗ ಮಕ್ಕಳಿಗೆ ಜಯ ಕೊಟ್ಕೊಂಡು ಧರ್ಮದೇವತೆ ಇವತ್ತಿನ ದಿವಸದಲ್ಲಿ ಏ ಓ ಯಾವ ಪ್ರಕಾರ ಬರ್ತೇಳೆ ಅಂದ್ರೆ, ಓ ಯಾವ ಪ್ರಕಾರ ಬರ್ಬೇಕಂದ್ರೆ, ಅವ್ವ ನಾಟ್ಯ ಒಂದೊಂದು.
ಜಯ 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 ಜಯ. ಯಾವ ಪ್ರಕಾರ?
ಏ ಯಾಕೆ ಮಾರಮ್ಮ ಸೊಪ್ಪಾಗಿ ಕುಂತಿದ್ದೆ, ನೋಡಕ್ಕೆ ಬಂದರು ನಗುತ್ತಾರೆ. ಏ ಯಾಕೆ ಮಾರವ್ವ ಸೊಪ್ಪಾಗಿ ಕುಂತಿದ್ದೆ? ತಾಯಿ ಜಗನ್ಮಾತೆ ಅಂದಳು. ಮಾರವ್ವ ತಾಯಿ ಹೊಡೆದರೆ ಮಾರಿ, ಕುಡಿದರೆ ಮಾರಿ. ಏ ಮೂರು ಕಾಸಿನ ಹೆಂಗಸು ಬಿಸಿಲಲ್ಲಿ ಕೋಳಿ ಕುರಿ ಕುಯ್ಸ್ಕೊಂಡು ಈ ಗ್ರಾಮದಲ್ಲಿ ಏ ಇವತ್ತಿನ ದಿವಸದಲ್ಲಿ ಯಾವ ಪ್ರಕಾರ ಅಂದ್ರೆ ಹೊಡೆದು ಒಂಬಳೆ ಏನು ಅಪ್ಪ ಸಂಪಾದಿಸಿದ್ನ, ಏನು ಗಂಡ ಸಂಪಾದಿಸಿದ್ನ, ಮಾರಪ್ಪ ಒಂದು ಹೊಡೆದಂಬಳೆ. ಏ ಮಗ ಇವತ್ತಿನ ದಿವಸದಲ್ಲಿ ಪ್ರಕಾರ ಅಂದ್ರೆ ಯಾವ ಪ್ರಕಾರ ಅಂದ್ರೆ, ಏ ನೋಡ ಒಳ್ಳಂದು.
ಅದೇ ಪ್ರಕಾರವಾಗಿ ತಾಯಿ ಜಗನ್ಮಾತೆ, ಏಯ್ ಇವತ್ತಿನ ದಿವಸದಲ್ಲಿ ಏ ಹಳ್ಳ ಕೊಳ್ಳದ ನೀರು.
ಈಗೆಲ್ಲ ಗೋವಿಂದನ ಇಟ್ಟಿದ್ದಾಯಿತು. ಇವಾಗ ಅಮ್ಮನವ್ರನ್ನ ದೇವ್ರುಗಳ್ನ ಎಲ್ಲ ತೆಗಿತಾ ಇದ್ದಾರೆ. ಎಲ್ಲ ತೆಗೆದು ದೇವ್ರನ್ನ ಸಂತೋಷವಾಗಿ ಕಳಿಸ್ಕೊಡ್ತಾ ಇದ್ದಾರೆ. ನೀವು ಎಲ್ಲ ಸಂಕಲ್ಪ ಮಾಡ್ಕೊಳ್ಳಿ, ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಹಿರಿಯವ್ರಿಗೆ ನಮಸ್ಕಾರ ಮಾಡಿಕೊಂಡ್ರು, ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ಕೊಂಡಿದ್ದಾರೆ. ಎಲ್ಲ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.
ಓ ಅಣ್ಣ, ಈಗ ಹಾಕಿರೋ ಸ್ಟೇಟಸ್ಗೆ ಅಪ್ಡೇಟ್ ಆಗವು, ಇದು ಆನೆ ಮಾಡಿಲ್ಲ ಅದಲ್ಲ.